ಆಗುತ್ತೆ ಒಂದು 150-200 ಇಡ್ಲಿ ಖಾಲಿ ಆಗುತ್ತೆ. ರೈಸ್ ಬಾತ್ ಒಂದು 30 kg ಹೋಗುತ್ತೆ, ಚಿತ್ರಾನ್ನ ಒಂದು 15 kg ಹೋಗುತ್ತೆ, ಪೂರಿ ಒಂದು 15 kg ಹೋಗುತ್ತೆ, ಡೈಲಿ ಹೋಗುತ್ತೆ.
ಹಾ, ಹೋಗುತ್ತೆ ಡೈಲಿ
ಬಂಡವಾಳ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ 1,000 1,500 ಒಳಗೆ ಅಷ್ಟೇ ಅಷ್ಟೇ.
ಅಷ್ಟೇ.
ಇವಾಗ ಒಂದು 12-13 ಸಾವಿರ ನಿಂತದೆ ಬಂಡವಾಳ ಅಷ್ಟೇ.
ಡೈಲಿ ಬಂಡವಾಳನೇ ಅಷ್ಟಾಗ್ತೀರಿ.
ಎಲ್ಲ ಹುಡುಗರಿಗೆಲ್ಲ ಪೇಮೆಂಟ್ ಎಲ್ಲ ಕೊಡಬೇಕಲ್ಲ ಸರ್.
ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು 6 ಜನ ಇದ್ದಾರೆ. ಇವತ್ತಿನ ದಿವಸ ಒಂದು 16-17 ಸಾವಿರ ಬಂದು ನಿಲ್ಸಿದ್ದೀವಿ.
16-17 ಸಾವಿರ. ಎಷ್ಟು ಅವರಲ್ಲಿ?
ಒಂದು 8ರಿಂದ 9:30 10 ಗಂಟೆ ಲಾಸ್ಟ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬೆಳಗಿನ ಜಾವ ಅಂದ್ರೆ 9 ಗಂಟೆ ಮೇಲೆ ಆಗ್ಬಿಟ್ಟಿದೆ. ಈ ಹೋಟ್ಲಲ್ಲಿ ಎಲ್ಲ ಖಾಲಿ ಆಗಿದೆ, ಸಿಕ್ಕಾಪಟ್ಟೆ ರಶ್ಶು. ಓನರ್ನು ಮಾತಾಡ್ಸೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಪ್ರಯತ್ನ ಮಾಡ್ತೀನಿ. ಸಿಕ್ಕಾಪಟ್ಟೆ ಜನ ಜಾತ್ರೆ ಇದ್ದಂಗಿದೆ. ನಾನು ನಿಂತಿರೋ ಜಾಗ ಇದು nayandahalli ಸರ್ಕಲಿಂದ ನೀವು ಟುವರ್ಡ್ಸ್ ಬನಶಂಕರಿಯನ್ನು ಹೋಗ್ತೀರಿ, veerabhadranagar ಅಂತ ಬರುತ್ತೆ, Lorry stand ಬರುತ್ತೆ. ಅದ್ರ ಪಕ್ಕದಲ್ಲಿ Beereshwara tiffin center ಅಂತ ಹೇಳಿ 15 ವರ್ಷದಿಂದ ನಡೀತಾ ಇದೆ. ಏನೂ ಓದಿಲ್ಲ ಗೆಳೆಯರೇ, ಕೇವಲ 3 ಗಂಟೆಯಲ್ಲಿ 16,000 ರೂಪಾಯಿ ವ್ಯಾಪಾರ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂತ ಕತೆ ಹೇಳ್ತೀನಿ ನಿಮಗೆ, ಕೊನೆವರೆಗೆ ವಿಡಿಯೋ ನೋಡಿ. ಈ ಬೀರೇಶ್ವರ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ.
ಸರ್ ನಮಸ್ಕಾರ ಸರ್, ಶಶಿಕುಮಾರ್ ಅಂತ.
ತಮ್ಮ ಹೆಸರು ಸರ್? ಈ ಗದ್ದಲದಲ್ಲಿ ನಿಮ್ಮನ್ನು ಮಾತಾಡ್ಸಕ್ಕೂ ಆಗ್ತಾ ಇಲ್ಲ, ಎಲ್ಲ ಖಾಲಿ ಆಗ್ತಾ ಬಂದಿದೆ.
ಹೌದು ಸರ್. ಹಾಂ, ಏನು ಗುಟ್ಟೆ ಏನಿಲ್ಲ, ಜನ ಟೇಸ್ಟ್ ಕೊಟ್ಟರೆ ಜನ ಹುಡುಕ ಬರ್ತಾರೆ ಸರ್.
ಹೇಳಿ ಸರ್, ಇದ್ರ ಗುಟ್ಟೇನು? ಅಷ್ಟೇ ಅಂತೀರಾ?
ಹೌದು
ಹಾ, ಎಷ್ಟು ವರ್ಷದಿಂದ ಸರ್ ಇದು
ಸರ್, ನಾವು 16-17 ವರ್ಷದಿಂದ ಮಾಡ್ತಾ ಇದ್ದೀವಿ.
ಇದೇ ಜಾಗ?
ಹೌದು ಸರ್.
ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ ಸ್ಪೆಷಲ್?
ನಮ್ಮಲ್ಲಿ ಬಿಸಿ ಪೂರಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಚಿತ್ರಾನ್ನ ಸಿಗುತ್ತೆ, ರೈಸ್ ಬಾತ್ ಸಿಗುತ್ತೆ, ಡೈಲಿ ಒಂದೊಂದು ಥರ.
ಹಾ ಹಾ ಸರ್, 9 ಗಂಟೆ ಆಲ್ರೆಡಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಸರ್.
ಹಾಂ ಹೌದು ಸರ್, ಇವತ್ತು ಬೇಗ ಖಾಲಿ ಆಯಿತು, ಶನಿವಾರ ಅಲ್ವಾ.
ಹಾ, ಎಷ್ಟೆಷ್ಟು ಮಾಡ್ಕೊಂಡು ಬಂದಿದ್ರಿ ಹಂಗಾರೆ? ದೊಡ್ಡದು ಪಾತ್ರೆ ಕಾಣಿಸ್ತಾ ಇದೆ.
ಅದು ನಮ್ಮಲ್ಲಿ ಒಂದೊಂದು ದಿನ ಒಂದೊಂದು ಥರ ಸರ್, 40 kg 30 kg ಆ ಥರ ಮಾಡ್ತೀವಿ ಡೈಲಿ.
ಹಾ, ಇವತ್ತೇನು ಮಾಡ್ಕೊಂಡ್ ಬಂದಿದ್ರಿ?
ಇವತ್ತು ಮೆಂತ್ಯ ಪಲಾವ್.
ಮೆಂತ್ಯ ಪಲಾವ್.
ಹಾಂ ಹೌದು, ಚಿತ್ರಾನ್ನ ಖಾಲಿ ಆಯಿತು, ಇಡ್ಲಿ ಖಾಲಿ ಆಯಿತು, ಇನ್ನು ಬಿಸಿ ಪೂರಿ ಬಿಸಿ ವಡೆ ಇದೆ ಸರ್.
ಹಾ, ಖಾಲಿ ಆಗೋಯ್ತು. ಹಾ, ಮತ್ತೇನೇನು ಮಾಡಿದ್ರಿ? ಹಾ, ಅಷ್ಟೇ.
ಹೌದು, ರೇಟ್ ಒಂದು ಪ್ಲೇಟ್ 40 ರೂಪಾಯಿ ಸರ್.
ಹಾ, ಏನು ಸರ್ ರೇಟು? ಒಂದು ಪ್ಲೇಟ್ 40 ರೂಪಾಯಿ.
ಹಾಂ, 4 ಪೂರಿ ಬರುತ್ತೆ, 40 ರೂಪಾಯಿ.
ಹಾ, ಹೊಟ್ಟೆ ತುಂಬುತ್ತೆ.
10 ರೂಪಾಯಿ 10 ರೂಪಾಯಿ ಒಂದು ಪೂರಿ.
ಹಾ
ಹಾಂ, ಇಡ್ಲಿ ಬಂದು ಚಿಕ್ಕ ಇಡ್ಲಿ 4 ಇಡ್ಲಿ 40 ರೂಪಾಯಿ, ವಡೆ 5 ರೂಪಾಯಿ.
ಹಾ, ಏನು ಎಲ್ಲ ಮನೆಯವರ ನೀವು?
ಎಲ್ಲ ಅಣ್ತಮ್ದಿರೆ ಸರ್.
ಎಲ್ಲ ಅಣ್ಣ ತಮ್ಮಂದ್ರೆ?
ಹೌದು,
ಹಾ, ಹೇಳಿ ಹೆಂಗ್ ಶುರು ಆಯ್ತಿದು ಸ್ವಂತ ಉದ್ಯೋಗ?
ಮಾಮೂಲಿ ಬಂದು ಚಿಕ್ಕದಾಗೊಂದು ಮಾಡಿಕೊಂಡು ಇವಾಗ ಅದೇ ಥರ ನಡ್ಸ್ಕೊ ಹೋಗಿ ಈ ಥರ.
ಹಾ, ಮೊದಲು ಚಿಕ್ಕದಾಗಿ ಮಾಡಿದ್ರಿ.
ಹೌದು ಹೌದು ಸರ್.
ಹಾ ಸರ್, ಪುರಿನಾ?
ಹಾಂ, ಕೊಟ್ಟೆ ಸರ್. ಒಳ್ಳೆ 50 ಆಫರ್ ದಿನ ಹೇಳಿ. 4.
ಹೋಟ್ಲ್ ಬಗ್ಗೆ ಹೇಳಿ, ನಾನು 7 ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀನಿ ತಿಂಡಿ ತಿನ್ನೋಕ್ಕೆ.
ಹಾಂ
ಭಾಳ ಚೆನ್ನಾಗಿ ಮಾಡ್ತಾರೆ.
ಹಾಂ
ಅದೇನೋ ವಿಷಯ ಗೊತ್ತಿಲ್ಲ.
ಹಾಂ
ವಡೆ ಅಂತೂ ಭಾಳ ಕ್ರಿಸ್ಪಿಯಾಗಿರುತ್ತೆ, ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ಪಲಾವು, ಆಮೇಲೆ ತಟ್ಟೆ ಇಡ್ಲಿ, ಆಮೇಲೆ ಚಿಕ್ಕ ಇಡ್ಲಿ, ಪೂರಿ, ಸಾಗು, ಚಟ್ನಿ ಮಾತ್ರ ಭಾಳ ಜೋರಾಗಿರುತ್ತೆ.
ಹಾಂ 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 ಓಕೆ.
ಗ್ರಾಹಕರಿಗೆಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ, ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ.
ಹಾಂ ಓಕೆ
ಬೇರೆ ಏನು ಮಾಹಿತಿ ಬೇಕಾಗಿತ್ತು ತಮಗೆ?
ಸರ್, ಈ ಥರ ಸ್ವಂತ ಉದ್ಯೋಗ ಮಾಡೋರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸ್ವಂತ ಉದ್ಯೋಗ ಮಾಡೋರು ಯಾವತ್ತು ಕೈ ಕಾಸರಾದರೆ ಬಾಯಿ ಮೊಸರು ಅಂದಂಗೆ ಅದು ಅವ್ರ ಶ್ರಮ ಅವ್ರದ್ದು.
ಹಾಂ ಹಾಂ
ಬೆಳಗಿನ ಜಾವ 7:30 ಗಂಟೆಗೆ ಬರ್ತಾರೆ, 7 ಗಂಟೆಗೆ 10 ಗಂಟೆ 30 ನಿಮಿಷಕ್ಕೆಲ್ಲ ಖಾಲಿ ಆಗ್ಬಿಡುತ್ತೆ.
ಹಾಂ ಹ್ಞೂ
ಹಾಫ್ ರೈಸ್ ತಗೊಳ್ಳಿ. ವಡೆ ಹಾಕಿ ಒಂದು.
ಹೇಳಿ ಸರ್, ತಮ್ಮ ಹೆಸರು?
ಸರ್ ಕೆಂಡ ಶೆಟ್ಟಿ ಅಂತ
ಹಾಂ ಹಾಂ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ನಮ್ಮ ಹೆಸರು. ನಾವು ಚಿಕ್ಕ ಹುಡುಗನ ಇದೇ ಕೆಲಸ ಮಾಡ್ಕೊ ಬರ್ತಾ ಇರೋದು ನಾವು.
ಚಿಕ್ಕ ಹುಡುಗರಿದ್ದಾಗಿಂದ?
ಹೌದು, ನಾವು ಸ್ಕೂಲ್ ಮುಗಿಸ್ಕೊಂಡು ಇದೇ ಕೆಲಸ ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ, ಏನು ಓದಿದ್ದೀರಿ ಸರ್?
ನಾವು 9th ಓದಿದ್ದೀವಿ
ಹೇಗಿದು ಅಭ್ಯಾಸ ಆಯಿತು?
ಸರ್. ಫಸ್ಟು ನಮ್ಮ ಬ್ರದರ್ ಮಾಡ್ತಾಯಿದ್ರು, ಅದರಿಂದ ನಾವು ಅವ್ರ ಜೊತೆ ಬಂದು ಸೇರಿಕೊಂಡು.
ಹಾಂ ಹಾಂ, ಈಗ ಎಲ್ಲರೂ ಸೇರ್ಕೊಂಡ್ಬಿಟ್ಟಿದ್ದೀರಿ.
ಹಾಂ, ಹೌದೌದು, ಎಲ್ಲರೂ
ಇಲ್ಲಿ ನೋಡಿ ಮುಗಿಯಾಕೆ ಬಂದಿದೆ, ಆದರೂ ಇಷ್ಟು ಜನ ಇಲ್ಲಿದ್ದಾರೆ.
ಹೌದು.
ಹಾಂ ನೋಡಿ ಕಾಯ್ಕೊಂಡು ನಿಂತಿದ್ದಾರೆ. ಏನು ಹೇಳ್ತೀರಿ ಇದಕ್ಕೆ?
ಎಲ್ಲ ಜನ ಸಹಕರಿಸ ಮಾಡ್ತಿದ್ದಾರೆ.
ಹಾಂ
ಏನು ಜನ ಯಾವ ಥರ ಇದು ಮಾಡಿದ್ರೆ ಆ ಥರ.
ಹ್ಞೂ
ನಾವು ಅವ್ರ ಮುಂದೆ ನಮ್ದೇನಿದೆ,
ಹ್ಞೂ ಇದೇ ಜಾಗದಲ್ಲಿ ಮಾಡಿದ್ದೀರಿ ಇಷ್ಟು ವರ್ಷ?
ಇದೇ ಜಾಗ ಇನ್ನೂ ಫ್ಲೇವರೇ ಆಗಿರಲಿಲ್ಲ ಅದು.
ಫ್ಲೈಓವರೇ ಆಗಿಲ್ಲ.
ಹೌದು,
ಮತ್ತು ಅವಾಗ ಆಗಿತ್ತು, ಈಗ ಆಗಿದೆ.
ಅವಾಗೆಲ್ಲ ಇಂಪ್ರೂವ್ಮೆಂಟ್ ಕಮ್ಮಿ, ಈಗ ಒಂದು ಸ್ವಲ್ಪ ಈಗ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ
ಒಂದು 4 ವರ್ಷ ಆಯ್ತು ಇಂಪ್ರೂವ್ಮೆಂಟ್ ಆಗಿ.
ಹೌದಾ? ಏನು ಓದಿದ್ದೀರಿ ಸರ್ ನೀವು?
ಹಾಂ ಫಸ್ಟ್ ಸರ್ ನಾವು ಓದಿಲ್ಲ ಸರ್, ಓದಿಲ್ಲ.
ಏನು ಓದಿಲ್ಲ. ಮತ್ತು ಈ ಫೀಲ್ಡಿಗೆ ಬರ್ಬೇಕಂದ್ರೆ ಏನು ಎಕ್ಸ್ಪೀರಿಯನ್ಸ್ ಇತ್ತು, ಹೇಗೆ ಬಂತು?
ನಾವು ಫಸ್ಟು ಹೋಟ್ಲೆ ಕೆಲಸ ಮಾಡ್ಕೊಂಡೇ ಇದ್ದು. ನಾನು ಫಸ್ಟ್ ಸ್ಟಾರ್ಟಿಂಗ್ ಹೋಟ್ಲೆ ಕೆಲಸ ಮಾಡ್ತಿದ್ದೆ ನಾನು.
ಹಾಂ ಓಕೆ.
ಹಾಂ, ಭಾರಿ ಕಷ್ಟಪಟ್ಟು 16-17 ವರ್ಷದಿಂದ ಕಷ್ಟಪಟ್ಟಿದ್ದೀನಿ ನಾನು.
ಹ್ಞೂ
ಆದರೂ ಎಲ್ಲ ಲೆಕ್ಕ ಪಕ್ಕೆಲ್ಲ ಬರುತ್ತೆ, ಏನು ತೊಂದರೆ ಇಲ್ಲ.
ಬರುತ್ತೆ. ಹಾಂ, ಹೆಂಗೆ ಹಿಂಗೆ ಜನ ಕಲ್ಸ್ಬಿಟ್ರು ನಿಮಗೆ?
ಎಲ್ಲ ಕಲಿಸ್ಬಿಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀವಿ, ಏನು ತೊಂದರೆ ಇಲ್ಲ.
ಹಾಂ ಹೌದಾ?
ಹಾಂ,
ಮತ್ತು ಬಂಡವಾಳ ಎಷ್ಟು ಹಾಕಿದ್ದೀರಿ, ಎಷ್ಟು ಹೇಗೆ ಅದು?
ಬಂಡವಾಳ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ 1,000 1,500 ಒಳಗೆ ಅಷ್ಟೇ ಅಷ್ಟೇ.
ಅಷ್ಟೇ? ಹಾಂ, ಅಷ್ಟರಲ್ಲಿ ಶುರುವಾಯಿತು.
ಆಗ ಅಷ್ಟಲ್ಲಿ ಶುರುವಾಯಿತು.
ಹಾಂ
ಇವಾಗ ಒಂದು 12-13 ಸಾವಿರ ನಿಂತದೆ ಬಂಡವಾಳ.
ಹೌದಾ?
ಹಾಂ, ಅಷ್ಟೇ.
ಡೈಲಿ ಬಂಡವಾಳನೇ ಅಷ್ಟು ಹಾಕ್ತೀರಿ?
ಎಲ್ಲ ಹುಡುಗರಿಗೆಲ್ಲ ಪೇಮೆಂಟ್ ಎಲ್ಲ ಕೊಡ್ಬೇಕಲ್ಲ ಸರ್.
ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು 6 ಜನ ಇದ್ದಾರೆ.
6 ಜನ ಕೆಲಸ ಮಾಡೋರು ಇದ್ದಾರೆ.
ಹಾಂ ಹಾಂ, ಇಲ್ಲಿ ಗೋಡನ್ ಇದೆ.
ಎಲ್ಲ ಮನೆಯಲ್ಲಿ ಮಾಡ್ಕೊಂಡು ಬರ್ತೀರಿ? ಹಾಂ, ಗೋಡೌನ್ ಇದೆ, ಅದಕ್ಕೆ ಬಾಡಿಗೆ ಕೊಟ್ಟು ಇಲ್ಲಿ ಮಾಡ್ತಾ ಇದ್ದೀರಿ.
ಹಾಂ, ಗೋಡನ್ ಇದೆ. ಹಾಂ, ಅದು ಬಾಡಿಗೆ ಕೊಡ್ತೀವಿ. ಕ್ಯಾಂಟ್ರೀನ್ ಆರ್ಡ್ರ್ ಇದೆ, ಕ್ಯಾಂಟ್ರೀನ್ ಮಾಡ್ತೀವಲ್ಲ ಅಲ್ಲೂ ಇದೆ.
ಹಾಂ ಹಾಂ ಓಕೆ. ಇವತ್ತು ಎಷ್ಟು ಮಾಡ್ತೀರಿ ಸರ್ ಬಿಸ್ನೆಸ್ಸು?
ಇವತ್ತಿನ ದಿವಸ ಒಂದು 16-17 ಸಾವಿರ ಬಂದು ನಿಲ್ಸಿದ್ದೀವಿ.
16-17 ಸಾವಿರ. ಎಷ್ಟು ಅವರಲ್ಲಿ?
ಹಾಂ, ಒಂದು 8ರಿಂದ 9:30 10 ಗಂಟೆ ಲಾಸ್ಟ್.
ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಿ?
8 ಗಂಟೆಗೆ ಓಪನ್
8 ಗಂಟೆಗೆ ಬರ್ತೀರಿ, ಒಂದು 10-11 ಗಂಟೆ ಒಳಗಡೆ ಕ್ಲೋಸು.
ಕ್ಲೋಸ್ ಅಷ್ಟು.
16,000 ರೂಪಾಯಿ ವ್ಯಾಪಾರ ಮಾಡ್ತೀರಿ. ಬಟ್ ಅದ್ರಲ್ಲಿ ಖರ್ಚು ಇದೆ ಅನ್ಕೊಳ್ರಿ ಅಲ್ವಾ?
ಖರ್ಚು ಬೇಜಾನಿದೆ ಬಿಡು. ಹೌದು,
ಬಟ್ ಈಗ ವಿಪರೀತ ರೇಟು ಸರ್, ಹೇಗೆ ಮೇಂಟೈನ್ ಮಾಡ್ತಾ ಇದ್ರಿ?
ಎಲ್ಲ ಪ್ರತಿಯೊಂದು ರೈಟ್ ಇವಾಗ. ಹೌದು,
ಎಷ್ಟು ಜನ ನೀವು ಅಣ್ಣ ತಮ್ಮಗಳು? ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ.
ನಾವು ಅಣ್ಣ ತಮ್ಮೀರು ಬಂದು, ನಾನು ಇಬ್ಬರು ಸ್ವಂತ ಅಣ್ಣ ತಮ್ಮೀರು, ಇವರು ಚಿಕ್ಕ ದೊಡ್ಡ ಮಕ್ಳು ಇಬ್ಬರಿದ್ದಾರೆ.
ಹಾ,
ನಾನು ಒಬ್ಬನೇ ಇರೋದು ಇಲ್ಲಿ. ಅಣ್ಣ ಊರಲ್ಲಿದ್ದಾನೆ, Kanakapura.
ಅಣ್ಣ ಯಾವ ಊರು ನಿಮ್ಮ ಮೂಲ? Kanakapura. ಕನಕಪುರದಿಂದ ಬೆಂಗಳೂರಿಗೆ ಬಂದಿದ್ದು ನೀವು.
ಹಾಂ,
ಯಾಕೆ ನೀವು ಬೆಂಗಳೂರು ಬರ್ಬೇಕಂತ ಅನ್ಕೊಂಡ್ರಿ ಅವಾಗ?
ಯಾಕೆ ಸರ್ ಅಂದರೆ ಊರೆಲ್ಲ ಸಾಲ ಮಾಡ್ಕೊಬಿಟ್ಟಿದ್ರೆ ಬೆಂಗಳೂರು ಬಂದ್ಬಿಡೋ ಸರ್.
ಹೌದಾ? ಎದಕ್ಕೆ ಸಾಲ ಆಯ್ತು ಸರ್?
ಏನಕ್ಕೆ ಸಾಲ ಆಯಿತು ಅಂದರೆ ಸ್ವಲ್ಪ ಅವಾಗೆಲ್ಲ ತರಲೆ ಥರ ಚೆಂಗ್ ಚೆಂಗ್ ಥರ ಆಡ್ತೀನಲ್ಲ ಅವಾಗ, ಚಿಕ್ಕ ಹುಡುಗರಲ್ಲಿ ಗೊತ್ತಾಗಿಲ್ಲ, ಸಾಲಗಳು ಮಾಡ್ಕೊಂಡೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಊರು ಖಾಲಿ ಮಾಡ್ಬಿಟ್ಟು ಏನು ಮಾಡೋದು.
ಹಾ, ಚಿಕ್ಕ ಹುಡುಗರು ಗೊತ್ತಾಗಿಲ್ಲ. ಹಾ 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 ಹಾ
ಆದರೂ ಕೆಲಸ ಮಾಡ್ಕೊಂಡೆ ಇಷ್ಟು ಕಷ್ಟಪಟ್ಟಿದ್ದೀನಿ. ಹೋಟ್ಲೇ ಇದ್ದು ನಾನು 16-17 ವರ್ಷದಿಂದ ಹೋಟ್ಲೇ ಭಟ್ರ ಕೆಲಸ ಕಲ್ತಿರೋದು ನಾನು. ಹಾಂ, ನನಗೆ ಎನಿ ಒನ್ ಐಟಮ್ ಬರುತ್ತೆ, ನಾನ್ ವೆಜ್ ತವಿಂದ ಹಿಡಿದು ವೆಜ್ ತವಿಂದ ಎಲ್ಲ ಪ್ರತಿಯೊಂದು ಬರುತ್ತೆ.
ಹಾ, ಎಲ್ಲ ಬರುತ್ತೆ ನಿಮ್ಗೆ, ಎಲ್ಲ ಬರುತ್ತೆ.
ಇದು ತುಂಬ ಚೆನ್ನಾಗಿದೆ. ನಾವು ಒಂದು 2-3 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ.
ಹಾ
ಎಲ್ಲ ಐಟಮು ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಹಾ,
ತುಂಬ ರೀಸನಬಲ್ ಆಗಿದೆ, ಒಳ್ಳೆ ಟೇಸ್ಟ್ ಇದೆ,
ಹೌದಾ? ಓಕೆ.
ತುಂಬ ಚೆನ್ನಾಗಿದೆ. ಭಾಳ ದಿವಸದಿಂದ ನಾವು ಬರ್ತಾ ಇದ್ದೀವಿ.
ಹಾ,
ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ನೀಟ್ ಆ್ಯಂಡ್ ಕ್ಲೀನ್ ಇದೆ,
ಮುಖ್ಯವಾಗಿ ಅದು. ಹ್ಮ್ ಹ್ಮ್ ಹ್ಮ್
ನೀಟ್ ಆ್ಯಂಡ್ ಕ್ಲೀನ್ ಇದೆ, ಫ್ರೆಂಡ್ಲಿ ಆಗಿದ್ದಾರೆ ಎಲ್ಲರ ಜೊತೆ,
ಓಕೆ. ಹಾ, ಸೂಪರ್.
ಚೆನ್ನಾಗಿದೆ.
ಸರ್, ನಮ್ಮ ಡಿಪಾರ್ಟ್ಮೆಂಟೇ ಇದೆ, ಹೋಟ್ಲು ಡಿಪಾರ್ಟ್ಮೆಂಟೇ ನಂದು.
ಯಾವಾಗಿಂದ?
ಆವಾಗಲೂ ಚಿಕ್ಕದ್ರಿಂದವೇ.
ಚಿಕ್ಕವರಿಂದ?
ಹಾಂ, ಫ್ಯಾಮಿಲಿ ತಂದು
ಹಾ, ಓಕೆ.
ಫ್ಯಾಮಿಲಿ ಇದೆ ಅಂತ ಹೇಳು.
ಚಿಕ್ಕದ್ರಿಂದ ಹೋಟ್ಲು ಡಿಪಾರ್ಟ್ಮೆಂಟೇ ನನ್ನ.
ಹಾಂ, ಏನು ಬಾಂಬೆಲಿ ಇದ್ರಂತೆ?
ಹಾಂ, ಬಾಂಬೆಲಿದ್ದೆ, ಬಾಂಬೆಲಿದ್ದೆ ಕೆಲಸ, ಹೋಟ್ಲು ಕೆಲಸಕ್ಕೆ ನಾನು.
ಹಾ, ಹೇಳಿ ಸರ್. ಬಟ್ ಬಾಂಬೆ ಎಕ್ಸ್ಪೀರಿಯನ್ಸು?
ಬಾಂಬೆ ಎಕ್ಸ್ಪೀರಿಯನ್ಸ್ ಹೇಳಿದಿಲ್ಲ, ಅದು ಬೋಂಡ ಬಿಡೋದು ಅದು.
ಬೋಂಡ ಬಿಡ್ತಾ ಇದ್ರಿ, ಎಷ್ಟು ವರ್ಷ ಬಿಟ್ರಿ?
ಹಾಂ, ಅದಾಲೆ ನಾನು ಗಾಡಿ ವ್ಯಾಪಾರ ಬಿಟ್ಟು ಅಲ್ಲೇ 15 ವರ್ಷದ ಮೇಲಾಗೋಯ್ತು.
ಹಾ ಹಾ, ಬೆಂಗಳೂರು ಬಾಂಬೆ ಏನ್ ಅನ್ಸುತ್ತೆ?
ಈಗ ಬೆಂಗಳೂರಿಗೆ ಹೊಸ್ದಾಗಿ ಬಂದು ಈಗ 15 ವರ್ಷ ಆಯಿತು ಬೆಂಗಳೂರಿಗೆ ಬಂದು.
ಹಾ ಹಾ,
ನಾವೆಲ್ಲ ಮುಂಚೆ ಬಾಂಬೆಲೇ ಇದ್ದದ್ದು.
ಬಾಂಬೆಲೇ ಇದ್ರಿ.
ಹಾಂ,
ಹಾ,
ಏನು
ಈಗ ಹೆಂಗ ಆರಾಮಾಗಿದ್ದೀರಾ?
ಆರಾಮಾಗಿದ್ದೀವಿ ಸರ್, ನಿಮ್ಮಂಥರ ಆಶೀರ್ವಾದ.
ಅಯ್ಯೋ ದೇವ್ರದು ಅಣ್ಣ.
ಆಯ್ತು.
ಏನು
ಹೇಳಿ ಮತ್ತೆ ಈಗ ಅದೇ ಕನಕಪುರಕ್ಕೆ ನೀವು ವಾಪಸ್ ಹೋದಾಗ ಏನಂತಾರೆ ಊರಿನ ಜನ ಅಥವಾ ನಿಮ್ಮ ಸಂಬಂಧಿಕರು?
ಎಲ್ಲ ಖುಷಿ ಪಡ್ತಾರೆ, ಅವೆಲ್ಲ ಹಾಳಾಗಿದೆ, ಇವೆಲ್ಲ ಚೆನ್ನಾಗಿದ್ದಾನಲ್ಲ ಅಂತ ಖುಷಿ ಪಡ್ತಾರೆ ಅಷ್ಟೇ.
ಹಾ ಹಾ
ಫಸ್ಟೆಲ್ಲ ಭಯಂಕರ ಹಾಳಾಗಿದೆ, ಇವಾಗ ಚೆನ್ನಾಗಿದ್ದೀನಿ ಅಂತ ಖುಷಿ ಪಡ್ತಾರೆ.
ಹಾ, ಓಕೆ. ಹಂಗಾರೆ ಚೆನ್ನಾಗಿರ್ಬೇಕು ಅಂತಂದ್ರೆ ಸ್ವಂತ ಉದ್ಯೋಗ ಮಾಡೋದು ಒಳ್ಳೇದು ಅಂತೀರಿ?
ಹೌದು ಸರ್, ಸ್ವಂತ ಉದ್ಯೋಗ ಮಾಡಲೇಬೇಕು.
ಹಾ ಹಾ
ಹೌದು, ಸ್ವಂತ ಉದ್ಯೋಗ ಮಾಡೋದು ತಾನೇ ಇಂಪ್ರೂವ್ಮೆಂಟ್ ಆಗೋದು.
ಹಾ
ಬೇರೆ ಹತ್ರ ಕೆಲಸ ಮಾಡ್ಕೊಂಡು ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ?
ಹಾ.
ಹೌದಾ, ಸ್ವಂತ ಉದ್ಯೋಗ ಮಾಡಲೇಬೇಕು.
ಮತ್ತೆ ಆಮೇಲೆ ನೋಡಿ, ನೀವು ಒಂದ್ 4 ಜನ ಕೆಲಸ ಕೊಟ್ಟಿದ್ದೀರಿ ಅಲ್ವಾ?
ಹಾಂ, ಹೌದು ಸರ್,
ನೀವು ಕೆಲಸ ಕಲ್ತಿದ್ದಕ್ಕೆ 4 ಜನ ಕೆಲಸ ಕೊಡಂಗಾಯ್ತು.
ಹೌದು ಹೌದು
ಇವತ್ತು ದೊರೆ ಆಗಿದ್ದೀರಿ, ದಣಿ ಆಗಿದ್ದೀರಿ.
ಹೌದು.
ಎಷ್ಟು ಅನ್ಕೊಂಡಿದ್ದೀರಾ ನೀವು ಯಾವತ್ತಾದ್ರೂ ಲೈಫಲ್ಲಿ ಬೆಂಗಳೂರಲ್ಲಿ ಹಿಂಗೆ ಆಗ್ತೀನಿ?
ನಾನು ಲೈಫಲ್ಲಿ ಯಾವತ್ತೂ ಅನ್ಕೊಂಡಿಲ್ಲ ಈ ಥರ ಮಟ್ಟಕ್ಕೆ ಬರ್ತೀನಿ ಅಂತ ಅನ್ಕೊಂಡೇ ಇಲ್ಲ.
ಹಾ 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 ಹೇಳಿ, ಬೆಂಗಳೂರಿಗೆ ಹೇಳೋದಾದ್ರೂ ಒಂದು ಮಾತಲ್ಲಿ ಏನು ಹೇಳ್ತೀರಿ ಬೆಂಗಳೂರಿಗೆ?
ಆದ್ರೆ ಇವಾಗ ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ. ಬೆಂಗಳೂರಿಗೆ ಹೇಳಿದ್ರೆ ಬೆಂಗಳೂರಲ್ಲಿ ಅನ್ನ ತಿಂದಿದ್ದು ಚೆನ್ನಾಗಿದ್ದೀವಿ ಅಷ್ಟೇ.
ಹಾ, ಬೆಂಗಳೂರಲ್ಲಿ ಬದುಕ್ಬೋದು ಎಲ್ಲರೂ ಅಂತೀರಿ.
ಹೌದು, ಬದುಕ್ಬೋದು ಸರ್, ಸತ್ಯ.
ಹಾ ಹಾ
ಕಷ್ಟಪಟ್ರೆ ಏನು ಬೇಕಾದ್ರೂ ಮಾಡ್ಬೋದು ಬೆಂಗಳೂರಲ್ಲಿ.
ಹಾ ಹಾ ಸೂಪರ್.
ಕೆಟ್ಟು ಅಂತೂ ಏನು ಮಾಡಬಾರ್ದು, ಕಷ್ಟಪಡ್ಬೇಕಷ್ಟೆ. ಹಾಂ, ಕಷ್ಟಪಟ್ರೆ ಏನು ಬೇಕಾದ್ರೂ ಮಾಡಿ ಸಾಧಿಸ್ಬೋದು.
ಹಾ, ಓಕೆ.
ಮತ್ತು ಕೆಟ್ಟ ಹ್ಯಾಬಿಟ್ ಎಲ್ಲ ಕಲಿತ್ರೆ ಯಾರು ಉದ್ಧಾರ ಆಗಲ್ಲ ಬೆಂಗಳೂರಲ್ಲಿ ಮಾತ್ರ.
ಹ್ಮ್ ಹಾ, ಹಂಗೆ ಅದೊಂದು ಹುಷಾರಾಗಿ ನೋಡ್ಕೋಬೇಕು ನೀವು.
ಹೌದು ಹೌದು.
ಹಾ, ಈಗ ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಿ ಸರ್ ಇಲ್ಲಿ?
ಹಾಂ ಸರ್, ಬೆಳಗ್ಗೆ ಕರೆಕ್ಟಾಗಿ 8 ಗಂಟೆ ಸರ್. 8 ಗಂಟೆ ಓಪನು, 8ರಿಂದ 11:30 ಲಾಸ್ಟ್ ಫೈನಲ್ಲು.
8 ಗಂಟೆ. ಹಾ, ಫೈನಲ್.
ಫೈನಲಿ 11:30 ಕ್ಲೋಸು.
ಹಾ,
ಹಾಂ, ಇರಲಿ ಬಿಡ್ಲಿ, 11:30 ಕ್ಲೋಸ್ ಮಾಡ್ಬಿಡ್ತೀವಿ.
ಮತ್ತೆ ಮಧ್ಯಾಹ್ನ ಇರಲ್ಲ, ಮಾಡೋದಿಲ್ಲ ಡೈಲಿ ಅವಾಗಿಂದ ಅಷ್ಟೇ ನೀವು?
ಮಧ್ಯಾಹ್ನ ಕ್ಲೋಸ್ ಮಾಡಲ್ಲ. ಹಾಂ, ಒಂದೇ ಟೈಮ್. ನಾವು ಸುಮಾರು 18 ವರ್ಷದಿಂದ ಅದೇ ಥರ ಮಾಡ್ತಾ ಇರೋದು, ಒಂದೇ ಟೈಮ್ ಮಾಡ್ತಾ ಇರೋದು.
ಹೌದಾ? ಹಾ
ಹಾಂ, ಇಲ್ಲಿವರೆಗೂ 18 ವರ್ಷದಿಂದ ಅದೇ ಥರ ಮಾಡ್ಕೊಬರ್ತಾ ಇದೀವಿ.
ಹಾ, ಈಗ ಕೆಲವೊಂದಿಷ್ಟು ಜನ ನಡೆದ್ರೆ ಮಧ್ಯಾಹ್ನನೂ ಮಾಡ್ಬಿಡೋಣ ಅಂತಾರೆ, ನೀವು ಯಾಕೆ ಹಂಗೆ ಅನ್ಕೊಂಡಿಲ್ಲ?
ಮಧ್ಯಾಹ್ನ ಗಿಧ್ಯಾಹ್ನ ಯಾವುದು ಮಾಡಲಿಲ್ಲ. ಮಧ್ಯಾಹ್ನ ಮಾಡ್ತಾ ಹೋದ್ರೆ ನಮಗೆ ಹುಡುಗರುಗಳ ಶಾರ್ಟೇಜ್ ಆಯ್ತವ್ರೆ, ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ.
ಇದು ಎಷ್ಟು ಗಂಟೆ ಅಂದ್ರೆ ಈಗ ಇಲ್ಲಿ 7 ಗಂಟೆ ಬರ್ತೀರಿ ಅಲ್ಲಿ?
ಅಲ್ಲಿ ಮಾಮೂಲಿ 4 ಗಂಟೆಗೆ ಎದ್ದೊಳ್ಳೇಬೇಕು. 4 ಗಂಟೆಗೆ ಎದ್ದು 7 ಗಂಟೆಗೆ ರೆಡಿ ಆಗಬೇಕು.
ಹಾ, ಡೈಲಿ. ಹ್ಞೂ ಹಾ
7 ಗಂಟೆ ಐಟಮ್ ರೆಡಿಯಾಗಿ ಇಲ್ಲಿ ಬಂದು ಟಾಪ್ ಗಿರ್ಪಲ್ಲಿ ಕಟ್ಟಿ ನಿಂತ್ಕೋದಕ್ಕೆ ಕರೆಕ್ಟಾಗಿ ಸ್ಟಡಿಯಾಗಿ 8 ಗಂಟೆ ಆಗುತ್ತೆ.
ಹ್ಞೂ 8 ಗಂಟೆ ಆಗುತ್ತೆ.
ಹಾಂ, ಆಗುತ್ತೆ ಒಂದು 150-200 ಇಡ್ಲಿ ಖಾಲಿ ಆಗುತ್ತೆ.
ಎಷ್ಟು ಇಡ್ಲಿ ಖರ್ಚಾಗುತ್ತೆ ಸರ್?
ಹ್ಞೂ, ರೈಸ್ ಬಾತ್ ಒಂದು 30 kg ಹೋಗುತ್ತೆ, ಚಿತ್ರಾನ್ನ ಒಂದು 15 kg ಹೋಗುತ್ತೆ, ಪೂರಿ ಒಂದು 15 kg ಹೋಗುತ್ತೆ, ಡೈಲಿ ಹೋಗುತ್ತೆ.
ಹಾಂ, ಆಮೇಲೆ ರೈಸ್ ಬಾತು ಅದೆಲ್ಲ? ಹಾಂ, ಹೋಗುತ್ತೆ ಡೈಲಿ. ಓಕೆ,
ಇವಾಗ ಒಂದು ಸ್ವಲ್ಪ ಒಂದು 2 ತಿಂಗಳು ತಗೊಂಡು ಸ್ವಲ್ಪ ಕಮ್ಮಿ, ಬಿಸಿಲಲ್ವ ಸರ್ ಇದು, ಬೇಸಿಗೆ ಅಲ್ವ ಇವಾಗ, ಒಂದು ಸ್ವಲ್ಪ ಕಮ್ಮಿ ಆಯ್ತು ಇವಾಗ.
ಯಾಕೆ ಸರ್? ಓ ಹೋ, ಹಾಂ ಹಾಂ ಹಾಂ, ಹಾಗೆ.
ಹಾಂ,
ಈಗ ರಜಾ ಯಾವತ್ತಾದ್ರೂ ಇದೆಯಾ?
ರಜೆ ಯಾವತ್ತೂ ಇಲ್ಲ, 24 ಭಾನುವಾರನೂ ಕೂಡ ರಜೆ ಇಲ್ಲ.
ಭಾನುವಾರನ ರಜಾ ಇಲ್ಲ. ಓಕೆ.
ಏನೋ ನಮಗೆ ಬೇಕು ಅಂದಾಗ ಊರಲ್ಲಿ ಹಬ್ಬ ಗಿಬ್ಬ ಇದ್ದಾಗ ರಜೆ ಮಾಡ್ತೀವಿ ಅಷ್ಟೇ, ಅಷ್ಟು ಬಿಟ್ರೆ ಯಾವಾಗೂ ರಜೆ ಇಲ್ಲ.
ಹಾಂ ಹಾಂ ಹಾಂ, ಯಾವುದೂ ರಜಾ ಇಲ್ಲ. ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳ್ಬಿಡಿ.
Ring road, Veerabhadranagar, lorry stand ಹತ್ರ
Lorry stand ಹತ್ರ, veerabhadranagar Ring road, ಇಷ್ಟಂದ್ಬಿಟ್ರೆ ಸಾಕು.
ring road. ಹಾಂ, ಸಾಕು.
ಓಕೆ ಸರ್, ನೆಕ್ಸ್ಟು ನಿಮ್ಮ ಕನಸುಗಳು ಏನಿದೆ ಸರ್?
ಕನಸು ಬೇರೆ ಥರ ಇದೆ, ಕನಸು ನೆನ್ಸೋಕ್ಕಾಗಲ್ಲ, ನಡೀತದೆ ಇಷ್ಟು ಆದಷ್ಟು ನಡೀತಾ ಅಂದ್ರೆ ಸಾಕು.
ಹಾಂ, ಏನು ದೊಡ್ಡ ಹೋಟ್ಲ್ ಮಾಡ್ಬೇಕಂತಿದ್ಯಾ?
ನಮ್ಗೆ ಆ ಥರ ಏನೂ ಇಲ್ಲ.
ಹಾಂ
ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡು ನೆಮ್ಮದಿಯಾಗಿದ್ರೆ ಸರ್ ಸಾಕು. ಇಷ್ಟು ದಿನ ಕಷ್ಟಪಟ್ಟಿದ್ದೀನಿ, ನಾ ಏನು ಮಾಡೋಕ್ಕಾಗಲಿಲ್ಲ, ಆದರೂ ಒಂದು ಮನೆ ಕಟ್ಟಬೇಕು ಅಂತ ತುಂಬ ಇಷ್ಟ ಇದೆ.
ಹಾಂ ಹಾಂ, ಓಕೆ. ಸೈಟ್ ಗೀಟ್ ತೊಗೊಂಡಿದ್ದೀರಾ?
ಏನು ತಗೊಳ್ಳಿಲ್ಲ, ತಗೊಳ್ಬೇಕು ಅಂತ ಇದ್ದೀನಿ ಸರ್ ಇವಾಗ.
ಆಗಲಿ ಸರ್, ನಿಮ್ಮ ಆಸೆ ಈಡೇರಲಿ.
ಹಾಂ ಹಾಂ
ಆಮೇಲೆ ಕಷ್ಟಪಟ್ಟ ಮನುಷ್ಯನಿಗೆ ಯಾವತ್ತೂ ಕೂಡ ಫಲ ಇದ್ದೇ ಇದೆ ಅಲ್ವಾ?
ಹಾಂ, ಹೌದೌದು, ಭಯಂಕರ ಕಷ್ಟ.
ಹಂಗಾಗಿ ಅದಾಗಲಿ, ಒಂದು ಮನೆ ಕಟ್ಟ್ರಿ, ಗೃಹ ಪ್ರವೇಶಕ್ಕೆ ಕರೆಯೋದನ್ನು ಮರಿಬೇಡಿ.
ಹ್ಞೂ, ಹೌದು, ಆಯಿತು ಸರ್, ಪಕ್ಕಾ ಕರಿತೀನಿ ಸರ್.
Thank you boss.
Thank you sir.
ಮದುವೆ ಆಗಿದೆ, ಮಕ್ಕಳು ಏನು ಓದ್ತಾರೆ?
ಇಬ್ಬರು ಗಂಡು ಮಕ್ಳಿದ್ದಾರೆ ಸರ್, ಅವ್ರಿನ್ನ ಚಿಕ್ಕ ಹುಡುಗರು, ಒಬ್ಬ 4ನೇ ಕ್ಲಾಸು, ಒಬ್ಬ 3ನೇ ಕ್ಲಾಸು.
ಓಕೆ, ಅಂತೂ ಬೆಂಗಳೂರಿಗೆ ಬಂದು ಗೆದ್ದು ಬಿಟ್ರಿ.
ಹೌದು ಸರ್, ಮಾಡಿದ್ದೀವಿ, ಆದಷ್ಟು ಕಷ್ಟಪಡ್ತಾ ಇದ್ದೀವಿ.
ಹಾಂ, ಸೂಪರ್. ಹಾಂ,
ಲಾರಿ ಅಂತದ್ರಿಂದ ಗೆದ್ದಿದ್ದಾರೆ.
super super sir, thank you sir, thank you.
Thank you, okay sir.